ಓಕೆ, ಸುರೇಶ್ ಕುಮಾರ್ ಅವರು.
ಸಭಾ ಕರ್ನಾಟಕದಲ್ಲಿ ಒಂದು kpsc ಅಂತ ಒಂದಿದೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಅದನ್ನ ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಕರೀತಾರೆ. ಆ ಬಿಲ್ಡಿಂಗ್ ಹೆಸರು ಉದ್ಯೋಗ ಸೌಧ ಅಂತ. ಅಂದ್ರೆ ಸಾಮಾನ್ಯವಾಗಿ ಯುವಕರಿಗೆ, ಉದ್ಯೋಗಾಕಾಂಕ್ಷಿಗಳಿಗೆ ಕೆಲಸ ಕೊಡೋದು ಅದೊಂದು ಅವರ ಕರ್ತವ್ಯ. ಸರ್ವೇ ಸಾಮಾನ್ಯವಾಗಿ ಯುವಕರಿಗೆ ನಿರಾಶೆ ಮಾಡೋ ಕೆಲಸನೇ ಮಾಡಿಕೊಂಡು ಬಂದಿದೆ kpsc. ಸಮಾಜ ಒಂದು ವಿಚಾರನ ಇಲ್ಲಿ ಪ್ರಸ್ತಾಪ ಮಾಡಕ್ಕೆ ಇಷ್ಟಪಡ್ತೀನಿ. PWD ನಲ್ಲಿ 330 ಜೂನಿಯರ್ ಇಂಜಿನಿಯರ್ ಪೋಸ್ಟ್ 7/3/2019 ನೋಟಿಫಿಕೇಶನ್ ಆಗಿತ್ತು. ಅದನ್ನ ಮಾಡಿದ್ದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ. ಎಕ್ಸಾಮ್ಸು ಆಗೋಯ್ತು 22 ಜೂನ್ 2019. ಆದರೆ ನಂತರ ಕ್ಯಾಬಿನೆಟ್ ಒಂದು ಡಿಸಿಷನ್ ತಗೊಂಡು ರಿಕ್ರೂಟ್ಮೆಂಟ್ನ ಕ್ಯಾನ್ಸಲ್ ಮಾಡ್ತು, ನೋಟಿಫಿಕೇಶನ್ನೇ ಕ್ವಾಶ್ ಮಾಡ್ತು. ಅದಾದ್ಮೇಲೆ kpsc ಒಂದು ನೋಟಿಫಿಕೇಶನ್ ಮಾಡ್ತು, ಫ್ರೆಶ್ ನೋಟಿಫಿಕೇಶನ್ 30/7/2020. ಎಕ್ಸಾಮ್ಸ್ ಮಾಡಿದ್ರು 13 ಡಿಸೆಂಬರ್ 2021, ಒಂದು ವರ್ಷ ಆಯ್ತು. 1:3 ಲಿಸ್ಟನ್ನ ಅನೌನ್ಸ್ ಮಾಡಿದ್ರು 23/9/2022. ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಆಗಿದೆ 27 ಅಕ್ಟೋಬರ್ ಇಂದ ನವೆಂಬರ್ 3ನೇ ತಾರೀಕುವರೆಗೂ. ಸಭಾಧ್ಯಕ್ಷರೇ, ಇದುವರೆಗೂ ಪ್ರಾವಿಷನ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಪ್ರಾವಿಷನ್ ಲಿಸ್ಟ್ ಅನ್ನ ಸೆಕ್ರೆಟರಿಯವರು ಕಮಿಷನ್ಗೆ ಕಳಿಸಿದ್ದಾರೆ. ಅದನ್ನ ನವೆಂಬರ್ 30ನೇ ತಾರೀಕು ಕಳಿಸಿದ್ದಾರೆ. ಇದೊಂದು ವಿಚಿತ್ರ ಅಂದ್ರೆ, ಅದೊಂದು ಸ್ವಾಯತ್ತ ಸಂಸ್ಥೆ, ನಾವು ಹೆಚ್ಚು ಮಾತಾಡಬಾರ್ದು. ಆ ಮೆಂಬರ್ಸು ಸೈನ್ ಅನ್ನ ಬೈ ರೊಟೇಷನ್ ಮಾಡ್ತಾರಂತೆ. ಆ ಫೈಲು ಅವರವರ ಮನೆಗೋ ಅವರವರ ಆಫೀಸ್ಗೋ ಹೋಗ್ಬೇಕಂತೆ. They take their own time. 10 ದಿವಸ, 15 ದಿವಸ, 20 ದಿವಸ ತಗೊಳ್ತಾರೆ. ಇದರಿಂದ ಆ ಉದ್ಯೋಗಿಗಳಿಗೆ, ಯಾರು ಯುವಕರಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ಕೂಡ ಇವತ್ತು ನಿರಾಶರಾಗ್ತಾರೆ. ಮೊನ್ನೆ ಹೇಳ್ದಂಗೆ even before join the system they are becoming cynical.
Okay
So ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾನು ಸರ್ಕಾರದ ಗಮನಕ್ಕೆ ತಂದು ಬೇಗ ಏನು ಪ್ರಾವಿಷನ್ ಲಿಸ್ಟ್ ಕಳಿಸಿದ್ದಾರೆ ಅದನ್ನ ಅನೌನ್ಸ್ ಮಾಡಂಗ್ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
okay ಓಕೆ, ಸಚಿವರು PWD.
ಈಗಾಗಲೇ ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳಿದಂಥ ವಿಷಯ ಭಾಳ ಅರ್ಥಪೂರ್ಣ ಇದೆ. ಇದು kpsc ಒಂದು ಸ್ವಾಯತ್ತ ಸಂಸ್ಥೆಯಾಗಿದ್ದರಿಂದ ನಾನು ಅವ್ರ ಕಡೆಯಿಂದ ಮಾಹಿತಿ ತೊಗೊಂಡು ಹೇಳಬೇಕಾಗತ್ತೆ. ನಾನು ಕೂಡ ಇಲಾಖೆ ಸಚಿವನಾಗಿ kpsc ಚೇರ್ಮನ್ರಿಗೆ ಸಾಧ್ಯವಾದಷ್ಟು ಬೇಗನೆ ಮೆರಿಟ್ ಲಿಸ್ಟನ್ನು ಅನೌನ್ಸ್ ಮಾಡೋಕ್ಕಂತ ಹೇಳಲಿಕ್ಕೆ ಸಾಧ್ಯ ಇದೆಯೋ ಏನೋ.
ಒಂದು ನಿಮಿಷ. ಅದಕ್ಕೆ
ಇಲ್ಲ ಇಲ್ಲ ಸರ್, ಜೂನಿಯರ್ ಇಂಜಿನಿಯರ್ಸ್ಗೆ ಇಂಟರ್ವ್ಯೂ ಇಲ್ಲ. ಸಿ ಗ್ರೂಪ್ ಇದು ಕೇವಲ ಆ ಒಂದು ಪರ್ಫಾರ್ಮೆನ್ಸ್ ಮೇಲೆ ರಿಟರ್ನ್ ಟೆಸ್ಟ್ ಮೇಲೆ ಅದ್ರ ಮೇಲೆ
ಸಿ ಗ್ರೂಪ್ ಅಲ್ಲ,
ಸಿ ಗ್ರೂಪ್ ಇದು
ಇರೋದು. There is no scope for interview.
ಇಂಜಿನಿಯರ್ಗಳಿಗೆ interview ಆಗ್ತಾ ಇದೆ.
ಅದು ಬೇರೆ, ಇದು ಸಿ ಗ್ರೂಪ್, ಇದು ಸಿ ಗ್ರೂಪ್ ಇಂದ ಹೇಳ್ತಾ ಇರೋದು. ನೀವು ಏನು ಸಿ ಸಿ ಪಾಟೀಲ್ ಮಾಹಿತಿ ತರಿಸ್ಕೊಂಡು ಹೇಳ್ತೀರಾ?
ನಾನು ಮೊನ್ನೆ ಕಾನೂನು ಸಚಿವರ ಜೊತೆಗೆ ಚರ್ಚೆ ಮಾಡಿ kpsc ಜೊತೆಗೆ ಯಾವ ರೀತಿ ಮಾತನಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಜೊತೆಗೆ ಈಗಾಗಲೇ ಯಾಕಂದರೆ ಸುಮಾರು ಹಗರಣಗಳೊಳಗೆ ಆಗಿದ್ದನ್ನು ನಾವು ನೋಡಿದ್ದೇವೆ kpsc ಮುಖಾಂತರ. ಆ ರೀತಿ ಆಗದ ರೀತಿಯಲ್ಲಿ ಕಾನ್ಸಿಯಸ್ ಆಗಿ ಎಕ್ಸಾಮ್ ಮಾಡಲಿಕ್ಕೆ ನಾನು ಲೋಕೋಪಯೋಗಿ ಸಚಿವನಾದ ನಂತರ ಇದನ್ನು kpsc ಕೊಟ್ಟಿದ್ದು ಸನ್ಮಾನ್ಯ ಸಭಾಧ್ಯಕ್ಷರೇ. ಈಗಾಗಲೇ ಕೆಲವು ಇಂಟರ್ವ್ಯೂ ನೀಡಿದ್ದವು, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿದ್ದು. ಆದಷ್ಟು ಬೇಗನೆ ಇವರಿಗೆ ಯಾರು ಮೆರಿಟ್ ಮೇಲೆ ಅದಾರ ಅವರಿಗೆ ಕೆಲಸ ಕೊಡಲಿಕ್ಕೆ ಸರ್ಕಾರದಿಂದ ಏನಾದರೂ ಸೂಚನೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದ್ದರೆ ಖಂಡಿತವಾಗಿ ಕೊಡ್ತೇವೆ ಅನ್ನುವಂಥ ಭರವಸೆ.
ಒಟ್ಟಾರೆ kpsc ಸರ್ಕಾರದ ಭಾಗ, ಅವರು ಸ್ವಾಯತ್ತ ಆದರೂ ನೇಮಕ ಮಾಡೋರು ಅವರು ಇವರೆಲ್ಲ ನಾವೇ. ಅವರಿಗೆ ತಮ್ಮ ವಿಶ್ವಾಸಾರ್ಹತೆಯನ್ನು ಇನ್ನೂ ಹೆಚ್ಚು ಮಾಡೋದಕ್ಕೆ ಸರ್ಕಾರದಿಂದ ಏನೆಲ್ಲ ಬೆಂಬಲ ಬೇಕೋ ಅದು ಕೊಡಿಸಿ ಅಷ್ಟೇ.